Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ಟೈಮ್ ಬಂದು 8 ಗಂಟೆ ಆಗೈತೆ. 8:15ಗೆ ಬಸ್ ಇದೆ. ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗ ಕಾರ್ ತಗೊಂಡಿದ್ದಾನೆ, ಹಾಗಾಗಿ ಕಾರ್ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ನಾನು ಬಂದು ಬಸ್ಸಲ್ಲಿ ಹೋಗ್ತಿದ್ದೀವಿ. ನಮ್ಮ ಮನೆಯವರು ಬಸ್ ಹತ್ತಿಸೋದು ಬಿಟ್ಟು ಹೋದರು. ನಾನು ಆಮೇಲೆ ಬರ್ತೀನಿ ಮಧ್ಯಾಹ್ನ ಮೇಲೆ ಅಂತ ಹೇಳಿದ್ರು. ಅಮ್ಮ ಮುಖ ಏನಕ್ಕೆ ಮುಚ್ಕೊತಿದ್ದಾಳೆ ಅಂದರೆ ಬೆಳಗ್ಗೆನೆ ಮುಖ ಚೆನ್ನಾಗಿ ಕಾಣಲ್ಲ ಅಂತ ಮುಖ ಮುಚ್ಕೊಂಡ್ಬಿಟ್ಟಿದ್ದಾಳೆ. ಈಗ ನಾವು ಬೆಳ್ಳೂರು ಕ್ರಾಸ್ಗೆ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಈಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಚುಂಚನಗಿರಿ. ನಮಗೆ ಆದಿ ಚುಂಚನಗಿರಿ ಹತ್ರ. ಚುಂಚನಗಿರಿಗೆ ಬಂದು ಅಲ್ಲಿಂದ ಬೆಳ್ಳೂರು ಸಿಗುತ್ತೆ. ಬೆಳ್ಳೂರು ಆದಮೇಲೆ ಬೆಳ್ಳೂರು ಕ್ರಾಸ್ ಸಿಗುತ್ತೆ. ಈಗ ಅಲ್ಲಿಗೆ ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮೂರಿಂದ ಬಂದು ನಮ್ಮ ಅಕ್ಕನೂರು ಬೆಳ್ಳೂರು ಕ್ರಾಸ್ಗೆ 1 ಅವರ್ ಜರ್ನಿ ಅಷ್ಟೇ. ಕಾರಲ್ಲಾದರೆ ಅರ್ಧ ಗಂಟೆ ಜರ್ನಿ, ಬಸ್ಸಲ್ಲಾದರೆ 1 ಅವರ್ ಆಗುತ್ತೆ. ಯಾಕೆ ಅಂದರೆ ನಿಲ್ಸ್ಕೊಂಡು ಹೋಗ್ತಾರಲ್ಲ, ಹಾಗಾಗಿ ಸ್ಟಾಪ್ ಕೊಟ್ಕೊಂಡು. ಹಾಗಾಗಿ ಬಂದ್ವು ನಾವು. ಚಿಂಟು ಏನು ಮಾಡ್ತಿದ್ದಾಳೆ ಅಂದರೆ ನಮ್ಮ ಅಕ್ಕನ ಮಗಳು ನಾನ್ ವೆಜ್ ಮಾಡ್ತಿದ್ದಾಳೆ. ನಮ್ಮ ಅಮ್ಮಗೆ ಇಷ್ಟ ಅಂತ ನಾವು ಬರ್ತೀವಿ ಅಂತ ನಾನ್ ವೆಜ್ ಮಾಡ್ತಿದ್ದಾಳೆ. ಮಟನ್ ಬಿರಿಯಾನಿ ಹಾಗೆ ಚಾಪ್ಸು ಎಲ್ಲ ಮಾಡ್ತಿದ್ದೀನಿ ಆಂಟಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾಳೆ. ಅಮ್ಮು ಎಲ್ಲ ವಿಡಿಯೋ ಮಾಡ್ಕೊತಿದ್ದಾಳೆ. ಏನೇನಿದು, ಇದೇನು ಮಾಡ್ತಿದ್ಯಾ, ಇದೇನು ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾಳೆ. ನಾನು ಅಕ್ಕ ಬಂದು ತಿಂಡಿ ತಿನ್ನಲ್ಲ, ಹಾಗಾಗಿ ABC juice ಮಾಡಿದೆ ನಾನು ಬಂದು. ABC juice ಕುಡಿಯೋಣ ಅಂತ ನಾನೊಂದು ಗ್ಲಾಸ್ ಹಾಕೊಂಡೆ, ಅವಳಿಗೊಂದು ಗ್ಲಾಸ್ ಹಾಕ್ಕೊಟ್ಟೆ. ಈಗ ನಾನು ಕುಡಿತಾ ಇದ್ದೀನಿ ಜ್ಯೂಸ್ನ.
ಅಮ್ಮೋರು ಏನು ತಿಂತಿದ್ಯಲ್ಲ?
ಹಾಗೆ ಅಮ್ಮನೂ ನಮ್ಮ ಅಕ್ಕನ ಮಗನೂ ತಿಂಡಿ ಲೇಟ್ ಆಗುತ್ತೆ ಅಡುಗೆ ಮಾಡೋದು ಚಿಂಟು ಅಂತ ಅಂದ್ಬಿಟ್ಟು ಹೋಟೆಲಲ್ಲಿ ಅಲ್ಲೇ ಕೆಳಗಡೆ ಹೋಟೆಲ್ ಇದೆ ನಮ್ಮ ಅಕ್ಕನ ಮನೆ ಕೆಳಗಡೆ.
ಚಿನ್ನು ಏನು ತಿಂತಾನೆ? ಚಿನ್ನೂ ಪುರಿ ತಿಂತಾನೆ. ಯಾಕೆ ಇಡ್ಲಿ ಇರ್ಲಿಲ್ವಾ? ಚಿಕನ್ ತಿನ್ಬೇಕು ಅಂತ ಇಬ್ರುವೆ.
ಹಾಗಾಗಿ ಅಲ್ಲಿ ಪೂರಿನೂ ಮತ್ತು ಬಜ್ಜಿ ತಂದು ತಿಂತಾ ಇದ್ದಾರೆ ಇಬ್ಬರೂ.
ABC juice ಕುಡಿತಿದ್ದೇನೆ. ಕಾರ್ ತಂದಿದ್ದೆ, ಏನು ಖುಷಿ ಆಯ್ತೈತೆ?
ಬೇಡ, ಆಮೇಲೆ ಬೇಡ, ಆಮೇಲೆ ಅದೇ ಈ ನೀಟು ರೆಡಿ ಆಗ್ತೀನಿ ರೀ, ಆಮೇಲೆ ಹೇಳ್ತೀನಿ.
ಹ್ಞೂ. ಹ್ಞೂ.
ಫುಲ್ ತಿನ್ಬಿಟ್ರೆ ಅಂದ್ರೆ ತಿನ್ನಕ್ಕಾಗಲ್ಲ ನಾನು. ಮೊದಲಿಗೆ ಹೋಯ್ತನಲ್ಲ.
ಅಕ್ಕನ ಮಗ ಕಾರ್ ತಗೊಂಡಿದ್ದಾನೆ, ಈಗ ಕಾರ್ ನೋಡಕ್ಕೆ ಬಂದ್ವು.
ಹಳೇದೇ ಆಗಲಿ ಹೊಸದೇ ಆಗಲಿ ಕಾರ್ ತಗೊಂಡಾದ್ಮೇಲೆ ನಮ್ಮ ಕಾರು ಅಂತ ಖುಷಿ ಇದ್ದೇ ಇರುತ್ತಲ್ವ. ನಮ್ಮ ಅಕ್ಕನ ಮಗ ಕೆಲಸ ಮಾಡಿ ಅವ್ನು ಬಂದಿದ್ದ ದುಡ್ಡಲ್ಲಿ ಅವ್ನು ತೊಗೊಂಡಿದ್ದಾನೆ ಕಾರ್ನ.
ಅಮ್ಮು ನೋಡ್ತಾ ಇದ್ದಾಳೆ. ಹೇಳು ಏನು? ಚೆನ್ನಾಯ್ತಲ್ವಾ ಕಾರು?
ಇದನ್ನ ನಮಗಂತೂ ತುಂಬ ಖುಷಿ ಆಯಿತು. ನಮ್ಮ ಅಕ್ಕನ ಮಗ ಕಾರ್ ತಗೊಂಡಿದ್ದು, ಅವ್ನು ಸ್ವಂತ ದುಡ್ಡಲ್ಲಿ ದುಡಿದ್ಬಿಟ್ಟು ತಗೊಂಡಿದ್ದಾನಲ್ವಾ, ಹಾಗಾಗಿ ನಮಗೆಲ್ಲ ಖುಷಿ ಆಯಿತು.
ಕಾರ್ ಚೆನ್ನಾಯ್ತಲ್ವಾ?
ಅವ್ರ ಅಮ್ಮನೂ ಸಹ ಕೇಳಿಲ್ಲ ಅವನು, ಹಾಗಾಗಿ ತಾಂಡ.
ಎಲ್ಲಿ ತೋರ್ಸೆ? ತೋರ್ಸೆ. ನೋಡಿ ಹೆಂಗವನೆ ಈಗ, ಹೆಂಗವನೆ ಈಗ ಹೀರೋ ಇದ್ದಂಗೆ ಅವನೀಗ.
ಅದಕ್ಕೋಸ್ಕರ ನಾನು ಅಮ್ಮು ಬಂದ್ವು ನೋಡೋಕ್ಕೆ. ನಮ್ಮ ಮನೆಯವರು ಮಧ್ಯಾಹ್ನ ಮೇಲೆ ಬರ್ತಾರೆ.
ಚೆನ್ನಾಗಿ ಚಿನ್ನ ಕಾರು ಸಖತ್ತಾಯ್ತೆ, ಚೆನ್ನಾಗೈತೆ. ನಂಬರ್ ತೋರ್ಸಲ್ಲ.
ಕಲರ್ ಸೂಪರ್ ಆಗೈತೆ.
ಹ್ಞೂ, ಕಲರ್ ಸಖತ್ತಾಯ್ತೆ. ಹಾಂ, ಬರ್ಸ್ಕೊಳಕ್ಕೇನ
ಏನ್ ಇವತ್ತು ನಾರ್ಮಲ್ ಆಗ್ಬಿಟ್ಟವ್ರು ನಾಗಮ್ಮರು?
ಏನಾಗ್ಬಿಟ್ಟಾರೆ? ಏನೋ ಇದು ಮಾಡೈತೆ.
ಅಲ್ಲ, ನಾಳೆ.
ಹಾಂ, ಬಾ, ಇರ್ತೀವಿ ಅಷ್ಟೇ.
ಓಡ್ಸ್ ನೋಡೋಣ ಹೆಂಗ್ ಓಡಿಸ್ತೀಯ ಅಂತ. ರಿವರ್ಸ್ ತಗೋ ನೋಡೋಣ.
ಓಡಿಸ್ತಾನೆ.
ಸ್ಟಾರ್ಟಿಂಗ್ ಟ್ರಬಲ್.
ಅದ್ ಸ್ಟಾರ್ಟ್ ಇದೆ ಆಗೋದು.
ಅಪ್ಪ ಅಮ್ಮಗೆ ಓಡ್ಸಕ್ಕೆ ಹೇಳು ಅಂತೈತಿ.
ಬೇಡ ಕಣಪ್ಪ, ನೀನ್ ಬಾ.
ಸೀಟು ನೀಟ್ ಬರಿಬೇಕಂತೆ.
ಇನ್ನೊಂಚೂರು ಹಿಂಗೆಲ್ಲ ಕಣಪ್ಪ ಈಗ.
ಸ್ಕೂಟಿಲಿ ಹೋಗಲ್ಲ ಕಡೆ ಮೂವತ್ತು ಬೆಳ್ಳು ಕ್ಲಾಸ್ಗೆ ಅಂತಂದರೆ ಸುಮ್ಮನೆ ನಮ್ಮ ಸೀಟು ನೀಟ್ ಬರಿಬೇಕು.
ಅವ್ರು ಯಾರೋ ಅಂಕಲ್, ನಮ್ಮ ಅಪ್ಪನ ಫ್ರೆಂಡ್, ಸ್ಕೂಟಿಲಿ ಹೋಗಿ ಬೆಳ್ಳೂರು ಕ್ರಾಸ್ಗೆ ಅಂತವ್ರೆ.
ಒಂಚೂರು ಹಿಂಗೆ ಹಿಂಗೆ ಮಾಡ್ಕೋ.
ಎಳ್ಕದ ಬರೇ ಅವನು ಗೊತ್ತವನಿಗೆ.
ಅಕ್ಕನ ಮಗನ ಹೆಸರು ಬಂದು ನಾಗಾರ್ಜುನ ಅಂತ, ನಾವು ಚಿನ್ನು ಅಂತ ಕರಿತೀವಿ. ಈಗ ಅವನು ಒಂದು ಫ್ರೆಂಡ ತಂಗಿದು ಎಂಗೇಜ್ಮೆಂಟ್ ಇದೆ, ಹಾಗಾಗಿ ಹೋಗ್ತಾ ಇದ್ದಾನೆ. ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಬರ್ತೀನಿ ಅಂತ.
ಚಿನ್ನು, ನಿಧಾನಕ್ಕೆ ಹೋಗು.
ಹೊರಟ.
ಬೇಗ ಬಾ.
ನಿಧಾನಕ್ಕೆ.
ಬಂದು ಗಾಡಿ ಎತ್ಕೊಬತ್ತೀಯಾ?
ಹಾಂ, ಜೊತೆಲಿ ಜೊತೆಲಿ ಹೋಗ್ಬೋದಾಗಿತ್ತು, ಅಲ್ಲಿ ನಿಲ್ಸ್ಬೇಕಲ್ಲ, ಜಾಗ ಇಲ್ಲ ಅಲ್ಲಿ ನಿಲ್ಸಕ್ಕೆ.
ಲಾಕ್ ಮಾಡ್ಕೋ. ಸರಿ, ಬಾಯ್. ಹುಷಾರು.
ಕಾರ್ ನೋಡ್ಕೊಂಡು ಒಳಗೆ ಬಂದ್ವು. ಅಷ್ಟೊತ್ತಿಗೆ ಚಿಂಟು ಏನು ಮಾಡಿದ್ದಾಳೆ ನೋಡೋಣ ಅಂತ ಬಂದೆ ಒಳಗೆ. ಚಿಂಟು ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ ಆವಾಗಲೇ.
ಚಿಂಟು ಸುಸ್ತಾಗಿ
ಅಮ್ಮ ಹುಡುಕ್ತಾ ಇದ್ದಾರೆ. ಬಿರಿಯಾನಿ ರೆಡಿಯಾಗಿದೆ, ಮಟನ್ ಬಿರಿಯಾನಿ ರೆಡಿಯಾಗಿದೆ. ಕಬಾಬ್ ಮಾಡಿದ್ದಾಳೆ, ಹಾಗೆ ಕಬಾಬಿಗೆ ಕಲಸಿಟ್ಟಿದ್ದಾಳೆ. ಹಾಗೆ ಬಂದು ಚಿಕನ್ ಚಾಪ್ಸ್, ಚಿಲ್ಲಿ ಚಿಕನ್ ಮಾಡಿದ್ದಾಳೆ. ಆಮೇಲೆ ಗ್ರೇವಿ ಮಾಡಿದ್ದಾಳೆ, ಮತ್ತು ಚಿಕನ್, ಅದೇನೋ ಚಿಕನ್ ಚಾಪ್ಸ್ ಥರ ಮಾಡಿದ್ದಾಳೆ.
ಏನೇನೋ ಮಾಡ್ಬಿಟ್ಟಲ್ಲ.
ಒಂದು ಅಡುಗೆ ಎಲ್ಲ ಮಾಡಿಟ್ಟಿದ್ದಾಳೆ. ಈಗ ಇಲ್ಲೇ ಅಕ್ಕನ ಅಂಗಡಿ ಐತೆ, ಅಂಗಡಿಗೆ ಹೋಗ್ತೀವಿ. ಏನು ಅಂಗಡಿ ಅಂದರೆ ಅವಳು ಪಾರ್ಲರು, ಟೈಲರಿಂಗ್ ಅಂಗಡಿಗಳು ಇಟ್ಟಿದ್ದಾಳೆ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅಂಗಡಿಗೆ ಬಂದ್ವು. ಚಿಂಟು ಎಲ್ಲ ರೆಡಿ ಮಾಡಿಟ್ಟಿದ್ಲು. ಅಕ್ಕ ಏನೋ ಸ್ಟಿಚ್ ಹಾಕಬೇಕು ಅಂತ ಅಂದ್ಲು, ಹಾಗಾಗಿ ಅಂಗಡಿಗೆ ಬಂದ್ಲು. ಹಾಗಾಗಿ ನಾವು ಅಂಗಡಿಗೆ ಬಂದ್ವು. ಅಂಗಡಿ ಹೆಸರು ಬಂದು ಶೋನಿಕಾ ಹರ್ಬಲ್ ಬ್ಯೂಟಿ ಪಾರ್ಲರ್ ಅಂತ. ಹಾಗೆ ಲೇಡೀಸ್ ಟೈಲರು ಸಹ ಎಲ್ಲ ಇಟ್ಕೊಂತಾಳೆ ಇಲ್ಲಿ. ಎಲ್ಲಿದೆ ಇದು?
ಬಂದರೆ ಮಂಗಳೂರು ಟು ಬೆಂಗಳೂರು ಹೈವೇ. ಈ ಸೈಡ್ ಬೆಂಗಳೂರು, ಈ ಸೈಡ್ ಮಂಗಳೂರು. ಆ ಎದುರುಗಡೆನೇ ಅಂಗಡಿ ಇದೆ, ಶೋನಿಕಾ ಬ್ಯೂಟಿ ಪಾರ್ಲರ್ ಅಂತ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ರಜಾ ಐತೆ ಅಂಗಡಿಗಳೆಲ್ಲ. ಕೊಡಿ ನೋಡ್ತೀನಿ.
ಇದಕ್ಕೆ ಇದು ಪೆರಿ ಪೆರಿ ಮಸಾಲ ಪೌಡರ್ ಬರುತ್ತೆ.
ಐತೆ.
ಹಾ, ಅದು ಮಸಾಲಾನೇ 1/4 ಕೆಜಿ ಬರುತ್ತೆ ಪ್ಯಾಕು. ಆ ಪ್ಯಾಕ್
ಸಿಗುತ್ತೆ.
ಇದ್ರಲ್ಲಿ ಪುದೀನ ಫ್ಲೇವರು ಬರುತ್ತೆ. ನಾನ್ ಬೇಡ ಇದು ನಮ್ಮ ಅಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಅದು.
ಹಂಗೆ ಅಂದರೆ ಶೋನಿಕಾ ಬ್ಯೂಟಿ ಪಾರ್ಲರ್.
ಆಲ್ಮೋಸ್ಟ್ ಆ ಸೇಮ್.
ಫುಲ್ ಬಟ್ಟೆ ಜೋಡಿಸ್ಕೊತಾಳೆ, ಬ್ಲೌಸು ಎಲ್ಲ ಸ್ಟಿಚಿಂಗ್ ಮಾಡ್ತಾಳೆ. ಹಾಗಾಗಿ ಇದು ಬಂದು ಪಾರ್ಲರು ಎಲ್ಲ ಜೋಡಿಸ್ಬಿಡ್ತಾಳೆ. ಫುಲ್ ಬಟ್ಟೆ, blouse stitching, embroidering, machine work ಎಲ್ಲ.
ಡಿ ಮಾರ್ಟಲ್ಲಿ ಸಿಗುತ್ತಂತಲ್ಲ, ಹೋದಾಗ ತಂಬಾರ. ಚಿಟ್ಟು, ಇದೇನು ಗಿಡ ಹೆಂಗೈತೆ?
ಯಾರಿಗಾರ ಬೇಕು ಅಂದರೆ ಬಂದು ಕಾಂಟ್ಯಾಕ್ಟ್ ಮಾಡಿ, ಸಿಗ್ತವೆ ಸೆಟ್ಗಳು. ತುಂಬ ಇದ್ದಾವೆ ಸೆಟ್ಗಳು. ಯಾವ ಬೇಕು ಅವು ತೊಗೋಬೋದು. ಬಂದು ನೀವು ಸೆಲೆಕ್ಟ್ ಮಾಡಿಕೊಂಡು ಮದುವೆಗಳಿಗೆ. ಓಪನ್ ನೋಡಿ, ಈ ಥರ ಇದ್ದಾವೆ. ಇನ್ನು ತುಂಬ ಇದ್ದಾವೆ. ಮತ್ತು ಇಲ್ಲಿ ಪರ್ಲ್ದು ಇದೆ, ಇದು ತುಂಬ ಚೆನ್ನಾಗೈತೆ. ಇದು ಇಲ್ಲೂ ಐತೆ, ನನಗೆ ಎತ್ತಕ್ಕಾಗ್ತಿಲ್ಲ, ಹಾಗಾಗಿ ಇಷ್ಟು ತೋರಿಸಿದ್ದೀನಿ. ಯಾರು ಬಂದರೆ ಬೆಳ್ಳು ಕ್ರಾಸ್ಗೆ ಶೋನಿಕಾ ಬ್ಯೂಟಿ ಪಾರ್ಲರ್, ಹಾಗೆ ಬ್ಲೌಸ್ ಸ್ಟಿಚಿಂಗ್ ಮತ್ತು ಎಂಬ್ರಾಯ್ಡಿಂಗ್ ವರ್ಕ್ ಮತ್ತು ಮಿಷನ್ ವರ್ಕ್ ಎಲ್ಲ ಮಾಡಿಕೊಡ್ತಾರೆ. ಮಿಷನ್ ವರ್ಕೆ ಬೇರೆ, ಎಂಬ್ರಾಯ್ಡಿಂಗ್ ವರ್ಕೆ ಬೇರೆ. ಹಾಂ, ಹ್ಯಾಂಡ್ ವರ್ಕ್ ಅಂತೆ, ಹ್ಯಾಂಡ್ ವರ್ಕ್ ಮಾಡಿಕೊಡ್ತಾರೆ. ಚಿಂಟು ಬಿರಿಯಾನಿ ಎಲ್ಲ ಮಾಡಿ ಕಾಯ್ತಾವಳೆ, ತಿನ್ನಕ್ಕೆ ಹೋಗ್ಬೇಕೀಗ.
ಅಮ್ಮ, ನಾವು ಮನೆ ಹತ್ರ ಇಸ್ಕೊಳಕ್. ಟೈಲರ್ ಮೊದಲು ನಾನು ನೀವು.
ಏನು?
ಏನಂತೀಯ ನೀನು?
ಮಮ್ಮ ಚೆನ್ನಾಯ್ತಾ? ಹೊಟ್ಟೆ ಹಸ್ಬಿಟ್ಟಿತ್ತು, ಎಲ್ಲರಿಗೂ ಬಡಿಸ್ದೆ. ನಮ್ಮ ಮನೆಯವರು ಬಂದರು, ಅವರು ಸಹ ಊಟ ಮಾಡ್ತಿದ್ದಾರೆ. ಹಾಗಾಗಿ ನೋಡಿ, ಚಿಂಟು ಇಷ್ಟು ವೆರೈಟಿ ಮಾಡಿದ್ದಾಳೆ. Mutton biryani, chilli chicken, kebab, mutton chilli, ಏನೇನೋ ಮಾಡಿದ್ದಾಳೆ. ಎಲ್ಲ ಹಾಕೊಂಡು ತಟ್ಟೆಗೆ ಊಟ ಮಾಡ್ತಾ ಇದ್ದೀವಿ ಎಲ್ಲರೂ.
ದಿನಾಲೂ ಹಿಂಗೆ ಊಟ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಎಲ್ಲವೂ ಚೆನ್ನಾಗೇ ಇತ್ತು, ಆದರೆ ಈ ಡಯಟ್ ಸ್ಟಾರ್ಟ್ ಮಾಡಿ ಎಲ್ಲವೂ ಹಾಳಾಗಿ ಹೋಯಿತು. ಎಲ್ಲವೂ ಚೆನ್ನಾಗೇ ಇತ್ತು.
ಪಾಪ, ಆ ಸ್ವಿಚ್ ಹಾಕು.
ಈ ಡಯಟ್ ಸ್ಟಾರ್ಟ್ ಮಾಡಿ
ಹಾಂ.
ಇಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆ ಊಟ, ಒಳ್ಳೆ ಚಿಕನು, ಒಳ್ಳೆ ಮಟನು, ಒಳ್ಳೆ ಫಿಶು. ಆದರೆ ಈ ಡಯಟು ಎಲ್ಲವನ್ನು ಹಾಳು ಮಾಡಿ ಬಿಡ್ತು.
ಚಿಂಟು ಹೋಯ್ತಾಳಲ್ಲ ಈಗ.
ಫಿಲಮ್ ಅಲ್ಲಿ ಒಂದು ಅಡ್ವರ್ಟೈಸ್ ಬರುತ್ತಡ.
ಹಾಸ್ಪಿಟಲ್ ಕೆಲಸ.
ಆ ಥರ.
ಹೇಳವ, ಎಲ್ಲವೂ ಚೆನ್ನಾಗೇ ಇತ್ತು ಅಂತ.
ಯೂನಿವರ್ಸಿಟಿ ಇಲ್ಲ ಮತ್ತೆ ಆದಿಚುಂಚನಗಿರಿ ಆಸ್ಪತ್ರೆ ಅಂತ ಐತೆ.
ಎರಡೂನು ಎರಡೂನು ಆ ಕಡೆ ಅಲ್ಲಿ ಬಿಲ್ ಬರಬೇಕು, ಇಲ್ಲೂ ಬರಬೇಕು. ಅಕೌಂಟ್ಸ್ ಇಲ್ಲಪ್ಪ, ಇಲ್ಲೂ ಅಕೌಂಟ್ ಮೇಂಟೈನ್ ಮಾಡಬೇಕು. ಆಸ್ಪತ್ರೆಯಲ್ಲಿ ಪ್ರಿಂಟಿಂಗ್ ಪ್ರೆಸ್ ಐತಲ್ಲ, ಅಲ್ಲೂ ಹಾಕೊಡ್ಬೇಕು.
ಅಮ್ಮು ಬಂದು ಹಿಂಗೆ ಕಾಮಿಡಿ ಮಾಡ್ತಾ ಇದ್ದಾಳೆ. ಊಟ ಎಲ್ಲ ಮುಗಿದ್ಮೇಲೆ ಹಿಂಗೆ ನಗಾಡ್ಕೊಂಡು ಕೂತಿದ್ವಿ. ಈಗ ಊರಿಗೆ ಹೊರಡ್ಬೇಕು ನಾವು.